ಈಗ ನೋಡ್ತಾ ಇರುವಂಥದ್ದು ಮಧ್ಯಪ್ರದೇಶದ ಭೋಪಾಲ್ನಲ್ಲಿರುವ ಬುಡಕಟ್ಟು ವಸ್ತು ಸಂಗ್ರಹಾಲಯ, ಟ್ರೈಬಲ್ ಮ್ಯೂಸಿಯಂ ಆಫ್ ಭೋಪಾಲ್. ಇದು ಬುಡಕಟ್ಟು ಜೀವನದ ಪದ್ಧತಿಯನ್ನು, ಬುಡಕಟ್ಟು ಜನಾಂಗದವರ ಜೀವನ ವಿಧಾನವನ್ನು, ಅವರ ಪೂಜಾ ವಿಧಾನವನ್ನು, ಜೀವನ ಶೈಲಿಯನ್ನು, ಕರಕುಶಲತೆಯನ್ನು, ಬುಡಕಟ್ಟು ಜನರ ಸಂಸ್ಕೃತಿಯನ್ನು ಸಾರುವಂತಹ ಒಂದು ಮ್ಯೂಸಿಯಂ ಆಗಿದೆ. ಇಲ್ಲಿ ಈ ಒಂದು ಮ್ಯೂಸಿಯಂ ಎರಡು ಸಾವಿರದ ಹದಿಮೂರರ ಜೂನ್ ಆರರಂದು ಅಂದಿನ ರಾಷ್ಟ್ರಪತಿಗಳಾಗಿದ್ದ ಪ್ರಣಬ್ ಮುಖರ್ಜಿಯವರು ಉದ್ಘಾಟನೆಯನ್ನು ಮಾಡಿದರು. ನೋಡಿ, ಇಲ್ಲಿ ಬುಡಕಟ್ಟು ಮ್ಯೂಸಿಯಂನಲ್ಲಿ ಎಷ್ಟೊಂದು ಚೆನ್ನಾಗಿ ವಿವಿಧ ವಸ್ತುಗಳನ್ನು ನಾವು ನೋಡಲಿಕ್ಕೆ ಸಾಧ್ಯವಿದೆ. ಇವೆಲ್ಲ ಕೂಡ ಬುಡಕಟ್ಟು ಜನರ ಜೀವನವನ್ನು ತೋರಿಸುವಂತಹ ವಸ್ತುಗಳಾಗಿವೆ ಎಂಬುದನ್ನು ನಾವು ಗಮನಿಸ್ತಿದ್ದೇವೆ. ಈ ವಸ್ತುಗಳು ನೈಸರ್ಗಿಕವಾಗಿ ಸಿಕ್ಕುವಂತಹ ವಸ್ತುಗಳಿದ್ದಾವೆ ಹಾಗೂ ಹುಲ್ಲಿನಿಂದ ಮಾಡಿರುವಂತಹ, ಮರದಿಂದ ಮಾಡಿರುವಂತಹ ಆಯುಧಗಳು ಇತ್ಯಾದಿಗಳೆಲ್ಲವನ್ನು ಕೂಡ ಇದು ಒಳಗೊಂಡಿದೆ. ಇದು ಹೇಗೆಂದರೆ ಗೊಂಡರು, ಬಿಲ್ಲರು, ಭಾರಿಯರು, ಸಹರಿಯ, ಕೊರ್ಕು, ಕೋಲರು, ಬೈಗ ಮುಂತಾದ ಮಧ್ಯಪ್ರದೇಶದ ವಿವಿಧ ಬುಡಕಟ್ಟು ಜನಾಂಗಗಳ ಕಲೆ, ಕರಕುಶಲತೆ ಮತ್ತು ಸಂಸ್ಕೃತಿಯನ್ನು ಬಿಂಬಿಸ್ತದೆ. ಈ ಎಲ್ಲ ವಿವಿಧ ರೀತಿಯ ಮಧ್ಯಪ್ರದೇಶದ ಬುಡಕಟ್ಟು ಜನಾಂಗದವರ ವೈಶಿಷ್ಟ್ಯತೆಗಳನ್ನು ಇದು ಒಳಗೊಂಡಿದೆ. ಈ ಒಂದು ಮ್ಯೂಸಿಯಂನಲ್ಲಿ ಆರು ಪ್ರಮುಖ ವಿಭಾಗಗಳು ಇದ್ದಾವೆ ಅಂತ ನಾವು ಗಮನಿಸ್ತೇವೆ. ಅದರಲ್ಲಿ ಮೊದಲನೇದಾಗಿ ಜೀವನ ಶೈಲಿಯನ್ನು ತೋರಿಸುವಂತಹ ವಿಭಾಗ, ಇನ್ನೊಂದು ಸಾಂಸ್ಕೃತಿಕ ವೈವಿಧ್ಯತೆಯನ್ನು ಅಂದರೆ ಮದುವೆ, ಹಬ್ಬ ಇತ್ಯಾದಿಗಳನ್ನು ತೋರಿಸುವಂತಹ ಒಂದು ವಿಭಾಗ, ಕಲಾಬೋಧ್ ಅಂತ ಕರಿತಾ ಇರುವಂತಹ ಕಲಾಕೃತಿಗಳು ನೋಡಿ, ಇಲ್ಲಿ ಅವರ ಬುಡಕಟ್ಟು ಜನಾಂಗಗಳ ಕಲಾಕೃತಿಗಳನ್ನು ನಾವು ಗಮನಿಸ್ಬೋದು. ಅದೇ ರೀತಿ ದೇವಲೋಕ್, ಈ ಭಾಗದಲ್ಲಿ ಭೂಮಿ, ನದಿ, ಪರ್ವತ ಮುಂತಾದ ದೇವರ ಆರಾಧನೆಯ ಕುರಿತಾದಂತಹ ವಿವಿಧ ಬುಡಕಟ್ಟುಗಳ ವೈಶಿಷ್ಟ್ಯತೆಗಳನ್ನು ಸಾರುವಂತಹ ಚಿತ್ರಣ ಇದೆ. ಛತ್ತೀಸ್ಗಢ ದೀರ್ಘ ಅಂತ ಇದೆ. ಇದು ಛತ್ತೀಸ್ಗಢದ ಬುಡಕಟ್ಟು ಜನಾಂಗಗಳ ಕುರಿತಾಗಿ ತಿಳಿಸುವಂತಹ ವಿಭಾಗವಾಗಿದೆ. ರಕ್ಕು ದೀರ್ಘ ಅಂತ ಇದೆ. ಚಿಕ್ಕ ಮಕ್ಕಳ ಆಟಿಕೆ ಸಾಮಾನು ಮುಂತಾದವುಗಳ ಕುರಿತಾಗಿ ತಿಳಿಸುವಂತಹ ವಿಭಾಗ ಆಗಿದೆ ಎಂಬುದನ್ನು ಗಮನಿಸಬೇಕು. ನೋಡಿ, ಇಲ್ಲಿ ನಾವು ಬುಡಕಟ್ಟು ಜನಾಂಗಗಳ ವೈವಿಧ್ಯತೆಗಳನ್ನು ಈ ಒಂದು ಭಾಗದಲ್ಲಿ ನೋಡ್ತಾ ಇದ್ದೇವೆ. ಇಲ್ಲೆಲ್ಲ ಕೂಡ ಇದು ಬುಡಕಟ್ಟು ಜನಾಂಗದ ಮನೆಯನ್ನು ಕಾಣ್ತಾ ಇದ್ದೇವೆ. ಯಾವ ರೀತಿಯಾದಂಥ ಮನೆಯನ್ನು ಕಟ್ಕೊಂಡಿರ್ತಾ ಇದ್ರು, ಮಡಿಕೆಗಳನ್ನು ಮಾಡಿ ಅವುಗಳನ್ನು ಹೇಗೆ ಉಪಯೋಗಿಸ್ತಾ ಇದ್ರು, ಈ ರೀತಿಯಾದಂತಹ ಚಕ್ರಗಳನ್ನು ಹಲವಾರು ಉಪಯೋಗಗಳಿಗೆ ಅವುಗಳನ್ನು ಬಳಸ್ತಾ ಇದ್ದರು ಎಂಬುದನ್ನು ಕಾಣ್ತೇವೆ. ಬುಡಕಟ್ಟು ಜನಾಂಗಗಳ ಮನೆಯ ಬಗ್ಗೆ ಕೂಡ ಇಲ್ಲಿ ಚಿತ್ರಣ ಇದೆ. ಕೆಲವೊಂದು ಬುಡಕಟ್ಟು ಜನಾಂಗಗಳು ಎರಡು ಅಂತಸ್ತಿನ ಮನೆಗಳನ್ನು ಕೂಡ ಬಳಸ್ತಾ ಇದ್ದರು, ಮಣ್ಣಿನ ಮನೆಗಳನ್ನು ಕೂಡ ಬಳಸ್ತಾ ಇದ್ದರು ಎಂಬುದರ ಚಿತ್ರಣ ಕೂಡ ಇಲ್ಲಿ ನಾವು ನೋಡ್ತೇವೆ. ಜೊತೆಯಲ್ಲಿ ಮರದಿಂದ ಮಾಡಿರುವಂತಹ ಮನೆಗಳನ್ನು ಕೂಡ ಬಳಸ್ತಾ ಇದ್ದರು.
ಕೆಲವು ಉತ್ತಮವಾದಂತಹ ಕೆತ್ತನೆಯ ಬಾಗಿಲುಗಳನ್ನು ಕೂಡ ಇಲ್ಲಿ ಕಟ್ತಾ ಇದ್ರು ಅಂತ ನಾವು ನೋಡ್ತೇವೆ. ಬುಡಕಟ್ಟು ಜನಾಂಗಗಳ ಮನೆಯ ಹೊರಭಾಗದ ಗೋಡೆಗಳ ಮೇಲೆ ಯಾವ ರೀತಿಯಾದಂತಹ ಚಿತ್ರಣ ಇರ್ತಿತ್ತು ಅಂತ ನೋಡ್ತೇವೆ. ಅಲ್ಲಿ ಕೂಡ ಅವರ ಕಲಾ ವೈಶಿಷ್ಟ್ಯತೆಗಳನ್ನು ಗಮನಿಸಲಿಕ್ಕೆ ಸಾಧ್ಯ. ಬಿದಿರುಗಳನ್ನು ಬಳಸ್ತಿದ್ರು, ಎಷ್ಟೊಂದು ಚೆನ್ನಾಗಿ ಬಿದಿರುಗಳ ಬಳಕೆ ಇವರ ಕಾಲದಲ್ಲಿ ಇತ್ತು ಎಂಬುದು ಕೂಡ ನಾವು ಗಮನಿಸುವಂಥ ಸಂಗತಿಯಾಗಿದೆ. ಜೊತೆಯಲ್ಲಿ ಬುಡಕಟ್ಟು ಜನಾಂಗಗಳು ತಮ್ಮ ಆಟ ಇತ್ಯಾದಿಗಳನ್ನು ಆಡಲಿಕ್ಕೆ ಕೂಡ ಅವುಗಳನ್ನು ಬಳಸ್ತಿದ್ರು, ಆಟಿಕೆಗಳನ್ನು ತಯಾರು ಮಾಡಿಕೊಳ್ತಿದ್ರು ಎಂಬುದು ಕೂಡ ನಾವು ನೋಡಬಹುದು. ಇಲ್ಲಿ ಬುಡಕಟ್ಟು ಜನಾಂಗಗಳ ಸನ್ನಿವೇಶಗಳನ್ನು ತೋರಿಸುವುದಷ್ಟೇ ಅಲ್ಲದೆ ಉತ್ತಮವಾದಂತಹ ವಿದ್ಯುತ್ ದೀಪಾಲಂಕಾರವನ್ನು ಮಾಡಿರೋದ್ರಿಂದ ನೋಡಲಿಕ್ಕೆ ತುಂಬ ಸೊಗಸಾಗಿ ಕೂಡ ಅವುಗಳೆಲ್ಲವೂ ಕಾಣ್ತಾ ಇದೆ. ನೋಡಿ, ಇದು ಬುಡಕಟ್ಟು ಜನಾಂಗಗಳ ದೇವರ ಆರಾಧನೆಯ ಕುರಿತಾಗಿ ಕೂಡ ಹಲವಾರು ರೀತಿಯಾದಂತಹ ಕಲಾಕೃತಿಗಳು ಇಲ್ಲಿ ರಚನೆಯಾಗಿದ್ದನ್ನು ನಾವು ನೋಡಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿಯಲ್ಲಿ ಬಿದಿರಿನ ಬಿದಿರಿನಿಂದ ಮಾಡಿರುವಂತಹ ವಸ್ತುಗಳ ಕುರಿತಾಗಿ ಇಲ್ಲಿದೆ. ಜೊತೆಯಲ್ಲಿ ಬುಡಕಟ್ಟು ಜನಾಂಗದವರು ಯಾವ ರೀತಿಯಾಗಿ ಧಾರ್ಮಿಕ ಆಚರಣೆಗಳನ್ನು ಮಾಡ್ತಿದ್ರು, ಆಚರಣೆಗಳಲ್ಲಿ ಪೂಜಾ ವಿಧಾನಗಳು ಹೇಗಿದ್ದವು, ದೇವರ ಆರಾಧನೆಗಳನ್ನು ಹೇಗೆ ಮಾಡ್ತಿದ್ರು, ಈ ಎಲ್ಲ ವಿಚಾರಗಳನ್ನು ಇಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಇದೆ. ಇಲ್ಲಿ ಗಮನಿಸಬೇಕು, ಹಲವಾರು ವಿವಿಧ ಆಟಿಕೆಗಳು ಇಲ್ಲಿ ಕಂಡು ಬರ್ತವೆ. ಇಲ್ಲಿ ಕೂಡ ಅವರ ಒಂದು ಜೀವನದ ಶೈಲಿ ಹೇಗಿತ್ತು ಅಂತ ತೋರಿಸುವಂಥ ಒಂದು ಚಿತ್ರಣ. ಅದೇ ರೀತಿಯಾಗಿ ವಿವಿಧ ರೀತಿಯ ರೆಂಬೆ ಕೊಂಬೆಗಳನ್ನು ಬಳಸಿ ಕೂಡ ಹಲವಾರು ಕಲಾಕೃತಿಗಳನ್ನು ರಚನೆ ಮಾಡಿದ್ರು ಅಂತ ಕೂಡ ನಾವು ನೋಡ್ತೇವೆ. ಇಲ್ಲೆಲ್ಲ ಕೂಡ ಬುಡಕಟ್ಟು ಜನಾಂಗದವರ ಬಹಳಷ್ಟು ವೈಶಿಷ್ಟ್ಯತೆಗಳೇನು ಎಂಬುದನ್ನು ನಾವು ಕಾಣ್ತೇವೆ. ನೋಡಿ, ಇಲ್ಲೆಲ್ಲ ಕೂಡ ಮನೆಗಳನ್ನು ಯಾವ ರೀತಿಯಾಗಿ ಅಚ್ಚುಕಟ್ಟಾಗಿ ಹೊಂದಿಸಿಕೊಳ್ತಿದ್ರು ಮತ್ತು ಮನೆಗಳ ನಿರ್ಮಾಣದಲ್ಲಿ ಪರಿಸರದಲ್ಲಿ ದೊರಕುವಂಥ ವಸ್ತುಗಳನ್ನು ಹೇಗೆ ಬಳಕ ಬಳಸ್ಕೊಳ್ತಿದ್ರು. ನೋಡಿ, ಇವೆಲ್ಲ ಕೂಡ ಆಟಿಕೆ ಸಾಮಾನುಗಳು ಎಷ್ಟೊಂದು ವೈವಿಧ್ಯವಾದ ರೀತಿಯಲ್ಲಿದೆ ನೋಡಿ. ಆಟಿಕೆ ಸಾಮಾನುಗಳ ರಾಶಿಯೇ ಇದೆ ಇಲ್ಲಿ. ಇಂಥ ಹಲವಾರು ವಿಧದ ಆಟಿಕೆ ಸಾಮಾನುಗಳನ್ನು ಮಣ್ಣಿನಿಂದ ತಯಾರು ಮಾಡ್ತಿದ್ರು. ಅದೇ ರೀತಿ ದೇವತೆಯ ಆರಾಧನೆಯನ್ನು ಹೇಗೆ ಮಾಡ್ತಿದ್ರು ಎಂಬುದು ಕೂಡ ನಾವು ನೋಡ್ಬೋದು. ಈ ಥರ ಮನೆಗಳನ್ನು ಮರಗಳ ಮೇಲೆ ಕಟ್ಟಿಕೊಂಡು ಬದುಕ್ತಾ ಇದ್ದರು. ಬದುಕಿನ ಸನ್ನಿವೇಶವನ್ನು ಇದು ತಿಳಿಸಿಕೊಡ್ತದೆ. ಜೊತೆಯಲ್ಲಿ ಅರಣ್ಯ ಪ್ರದೇಶಗಳಲ್ಲಿ ಅವರು ವಾಸವಾಗಿರೋದನ್ನು ನಾವು ಕಾಣ್ತೇವೆ. ಇಲ್ಲಿ ನೋಡಿ, ಅವರು ಇದು ಬುಡಕಟ್ಟು ಜನಾಂಗದವರದ್ದಲ್ದಿದ್ದರೂ ಕೂಡ ಇಲ್ಲಿನ ಈ ಒಂದು ಮ್ಯೂಸಿಯಂನಲ್ಲಿರುವಂತಹ ವಿಶೇಷವಾದಂತಹ ಒಂದು ಆಕರ್ಷಣೆ. ದೇವರ ಆರಾಧನೆಯನ್ನು ಮಾಡ್ತಿರೋದ್ರ ಬಗ್ಗೆ, ಅವರ ಕರಕುಶಲತೆಯ ಬಗ್ಗೆ, ಅವರ ವಾದ್ಯಗಳನ್ನು ನುಡಿಸ್ತಿರೋದ್ರ ಬಗ್ಗೆ ಹಾಗೂ ಜನಜೀವನವನ್ನು ಎಲ್ಲರೂ ಸೇರಿ ಸಭೆಗಳನ್ನು ನಡೆಸ್ತಾ ಇರೋದ್ರ ಬಗ್ಗೆ, ವಿಶಿಷ್ಟವಾದಂತಹ ಪ್ರಾಣಿಗಳನ್ನು ಅವರು ಸಾಕಿಕೊಂಡು ಬದುಕ್ತಿರೋದ್ರ ಬಗ್ಗೆ, ಅವರಲ್ಲಿಯೇ ಯಜಮಾನನ ಒಂದು ಮನೆಗಳು ಹೇಗಿರ್ತವು ಇದ್ವು ಎಂಬುದ್ರ ಬಗ್ಗೆ, ಹೀಗೆ ಬುಡಕಟ್ಟು ಜನರ ಪ್ರತಿಯೊಂದೂ ಜೀವನ ವಿಧಾನದ ಕುರಿತಾಗಿ ನಾವು ಈ ಒಂದು ಟ್ರೈಬಲ್ ಮ್ಯೂಸಿಯಂನಲ್ಲಿ ನೋಡಲಿಕ್ಕೆ ಸಾಧ್ಯ ಇದೆ. ಇಂತಹ ಒಂದು ಮಧ್ಯಪ್ರದೇಶದಲ್ಲಿ ಇರುವಂತಹ ಭೋಪಾಲ್ನಲ್ಲಿರುವಂತಹ ಬುಡಕಟ್ಟು ವಸ್ತು ಸಂಗ್ರಹಾಲಯವನ್ನು ನಾವು ಭೇಟಿ ಕೊಟ್ಟರೆ ಖಂಡಿತವಾಗಿ ಕೂಡ ತುಂಬ ಉತ್ತಮವಾದಂತಹ ಸಂಗತಿಗಳು ಮಧ್ಯಪ್ರದೇಶ ರಾಜ್ಯದ ವಾಸವಾಗಿರುವಂಥ ಬುಡಕಟ್ಟು ಜನಾಂಗದ ಬಗ್ಗೆ ತಿಳಿತದೆ.